ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಾಳೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ಕೋಲ್ಕತ್ತಾ ನೈಟ್ ರೈಡರ್ಸ್ ನ ಮ್ಯಾಚ್ ಏನಾಗ್ತಿದೆ, ಅದರಲ್ಲಿ ನಮ್ಮ RCB fans ಗಳಂತೂ ಯಾವ ರೀತಿ ಜೆರ್ಸಿ ಹಾಕೋ ಬರ್ತಾರೆ, ಅದೇ ರೀತಿಯಾಗಿ ಒಂಥರ ನಾಳೆಯ ಮ್ಯಾಚ್ ರೈವಲ್ರಿ ಮ್ಯಾಚ್. ಯಾಕೆ ಈ ಪ್ಲೇಯರ್ಸ್ ಗಳ ನಡುವೆ ಯಾವ ರೀತಿ ವಾಗ್ವಾದ ಆಗಿತ್ತು ಹೋದ ಸೀಸನ್ ಅಲ್ಲಿ, ಅದರ ಸೈಡನ್ನ ಈ ಮ್ಯಾಚ್ ಅಲ್ಲಿ ನಾಳೆಯ ಮ್ಯಾಚ್ ಅಲ್ಲಿ ಒಳ್ಳೆ ಟೈಮ್ ಆಗುತ್ತೆ ತೀರ್ಸ್ಕೊಳ್ಳಿಕ್ಕೆ. ಅದು ಯಾರ್ಯಾರ ನಡುವೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮತ್ತೆ ನಾಳೆಯ ಡೇ ಸ್ಪೆಷಲ್ ಯಾಕೆ ಅಂತ ನಮ್ಮ RCB fans ಗಳ ಬಗ್ಗೆ ಅದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇಟ್ ನಾಳೆ ಮ್ಯಾಚ್ ಕಡೆ ಹೋಗೋದಾದ್ರೆ ಯಾಕೆ ನಮ್ಮ RCB fans ಗಳು ಈ ರೀತಿ ಜರ್ಸಿನ ಹಾಕೊಂಡ್ ಬರ್ತಾರೆ? ಎಸ್, ನಾಳೆ ಯಾವುದೇ ರೀತಿ RCB slogans ಇರುವಂತ ಜರ್ಸಿಗಳು ಬರಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಎಸ್, ವಿರಾಟ್ ಕೊಹ್ಲಿ ಅವರು ದಿಢೀರಂತಾಗಿ ಟೆಸ್ಟ್ ಫಾರ್ಮೆಟ್ ಇಂದ ರಿಟೈರ್ಮೆಂಟ್ ತೆಗೆದುಕೊಂಡ್ಮೇಲೆ ಇದೇ ಫಸ್ಟ್ ಮ್ಯಾಚ್ ನಮ್ಮ RCB ಜೊತೆ ಆಟಾಡ್ತಿರುವುದು ವಿರಾಟ್ ಕೊಹ್ಲಿ ಅವರು. ಆ ರೀತಿ ಒಳ್ಳೆ ಕಾಂಟ್ರಿಬ್ಯೂಷನ್ ಇಂಡಿಯನ್ ಟೀಮ್ಗೆ ಕೊಟ್ಟಿರುವಂತ major of the contribution test format ಅಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಒಬ್ಬರಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಸುನಿಲ್ ಗವಾಸ್ಕರ್ ಬಿಟ್ಟಿದ ಮೇಲೆ ವಿರಾಟ್ ಕೊಹ್ಲಿ ಅವರೇ ಅಗ್ರಸ್ಥಾನದಲ್ಲಿರೋದು, ಗಂಗೂಲಿ ಅವರನ್ನೆಲ್ಲ ಬಿಟ್ಟಿದ ಮೇಲೆ. ಆ ರೀತಿ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಂತ ವಿರಾಟ್ ಕೊಹ್ಲಿ ಅವರು ಯಾವುದೇ ರೀತಿಯ ಒಂದು ಚೂರು ಕೂಡ ಟೆಸ್ಟ್ ಫಾರ್ಮೆಟ್ ಇಂದ ಒಂದ್ ರಿಟೈರ್ಮೆಂಟ್ ತೆಗೆದುಕೊಳ್ಳುವಂತ ಸುಳಿವು ಕೊಡದೆ ಒಮ್ಮೆಲೆ ರಿಟೈರ್ಮೆಂಟ್ ತೆಗೆದುಕೊಂಡಿರೋದಕ್ಕಾಗಿ ನಾಳೆ ಮ್ಯಾಚ್ ಆಟಾಡ್ತಿರೋದ್ರಿಂದ ನಮ್ಮ RCB fans ಗಳಂತೂ 100% ನಾಳೆ ಟೆಸ್ಟ್ ಫಾರ್ಮೆಟ್ ಜರ್ಸಿನ ಹಾಕೊಂಡ್ ಬರ್ತಾರೆ. ನಾಳೆ ಚಿನ್ನಸ್ವಾಮಿ ಹೋಲ್ ಸ್ಟೇಡಿಯಂ RCB ಜರ್ಸಿಗಿಂತ ಹೆಚ್ಚಿನದಾಗಿ ಟೆಸ್ಟ್ ಫಾರ್ಮೆಟ್ ನ ಜರ್ಸಿಯನ್ನೇ ಹಾಕೊಳ್ಳೋದಂತೂ 100% ಹೌದು ಅಂತ ಅನ್ನಿಸ್ತಾ ಇದೆ. ಇದೊಂಥರ ವಿರಾಟ್ ಕೊಹ್ಲಿ ಅವರಿಗೆ ವಾಗ್ದಾನ, ಅಂದ್ರೆ ಒಳ್ಳೆ ಸ್ಪಿರಿಟ್, ಮ್ಯಾಚ್ ಗೇಮ್ ಸ್ಪಿರಿಟ್ ನ ಕೊಡ್ಲಿಕ್ಕೆ ಫ್ಯಾನ್ಸ್ ಗಳು ಕಾಯ್ತಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನಾಳೆ ಮ್ಯಾಚ್ ಅಲ್ಲಿ ಯಾವ ರೀತಿ RCB fans ಗಳು ಒಂಥರ RCB fans ಗಳಂತೂ 100% ಈ ರೀತಿ ಜರ್ಸಿಯನ್ನ ಹಾಕೊಂಡ್ ಬರ್ತಾರೆ ಅಂತ 100% ಅನ್ನಿಸ್ತಾ ಇದೆ. ಟೆಸ್ಟ್ ಫಾರ್ಮೆಟ್ ಜರ್ಸಿನ ಅದಲ್ಲೇನು ಕೂಡ ಚೇಂಜಸ್ ಆಗಲ್ಲ. ಇದರಿಂದ ವಿರಾಟ್ ಕೊಹ್ಲಿ ಅವರಿಗೆ ಒಳ್ಳೆ ಒಂಥರ ಗೇಮ್ ಅಲ್ಲಿ ಯಾವ ರೀತಿ ಮೆಚೂರ್ ಹಾಕೊಂಡಿರ್ತಾರೆ ಅನ್ನೋದ್ರ ಮೇಲೆ ನಿಂತ್ಕೊಂಡಿರತ್ತೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಹೋಲ್ ಗ್ರೌಂಡ್ ನಾಳೆ 100% ಟೆಸ್ಟ್ ಫಾರ್ಮೆಟ್ ಜರ್ಸಿಯನ್ನ ಕಾಣಿಸ್ಕೊಳ್ಳೋದಂತ 100% ಹೌದು. ನೆಕ್ಸ್ಟ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಮತ್ತೊಂದು ಬಿಗ್ ಥಿಂಗ್ ಏನಪ್ಪಾ ಅಂತ ಹೇಳಿದ್ರೆ, ಜಾಶ್ ಹೇಜಲ್ವುಡ್ ಅವರು ಬಂದಿರೋದ್ರಿಂದ ಜಾಶ್ ಹೇಜಲ್ವುಡ್ ಅವರ ನಮ್ಮ RCBಲಿ ಈ ಬಾರಿ ರಜತ್ ಅವರು ಕೂಡ ಒಳ್ಳೊಳ್ಳೆ ಒಂಥರ ಪಿಕ್ಚರ್ ಅಭಿ ಬಾಕಿ ಅನ್ನುವಂತ ಸ್ಲೋಗನ್ ಕೊಟ್ಟಿರೋದು. ಮತ್ತೆ RCB ಯಾವ ರೀತಿ ಟ್ರೋಫೀಸ್ ಗಳನ್ನ ಎತ್ತುತ್ತಾರೆ, ಮತ್ತೆ ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ RCB ಹೋದ ಫಸ್ಟ್ ಮ್ಯಾಚಸ್ ಗಳಿಂದ ಯಾವ ರೀತಿ ಪ್ಲೇಯಿಂಗ್ 11 ಇತ್ತು ಅದೇ ರೀತಿಯಾಗಿ ಪ್ಲೇಯಿಂಗ್ 11, ಸಿಮಿಲರ್ ಪ್ಲೇಯಿಂಗ್ 11 ನಾಳೆ ಮ್ಯಾಚ್ ಅಲ್ಲೂ ಕೂಡ ಪ್ರೊವೈಡ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಪ್ಲೇಯರ್ಸ್ ಗಳು ಕಮ್ಬ್ಯಾಕ್ ಆಗಿರೋದ್ರಿಂದ ನನ್ನ ಪ್ರಕಾರ 100% ಅದೇ ರೀತಿಯ ಪ್ಲೇಯಿಂಗ್ 11 ಕೂಡ ಬರುತ್ತೆ. ಅದೇ ರೀತಿಯಾಗಿ ರಜತ್ ಪಟಿದಾರ್ ಅವರು ಕಮ್ಬ್ಯಾಕ್ ಮಾಡಿರೋದ್ರಿಂದ ನೆಟ್ಸ್ ಅಲ್ಲಂತೂ ಅಬ್ಬರಾಟ ಅಂದ್ರೆ ಅಬ್ಬರಾಟ ಅಂತ ರಜತ್ ಅವ್ರದ್ದು. ಆ ರೀತಿ ಬೆಸ್ಟ್ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡ್ತಿರೋ, ಲಾಂಗ್ ಲಾಂಗ್ ಸಿಕ್ಸಸ್ ಇಂದ ಡೀಲ್ ಮಾಡ್ತಾ ಇರೋದು. ಅದಕ್ಕಾಗಿ ಇಲ್ಲಿ ರಜತ್ ಅವರು ಕೂಡ ಒಳ್ಳೆ ಒಂಥರ ಫಾರ್ಮ್ ಅಲ್ಲಿ ಇದ್ರೆ ನಮ್ಮ RCB ಕೂಡ ಒಳ್ಳೆ ಬೆನ್ನೆಲುಬಾಗಂದಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ ಆರ್ಡರ್ ಏನೋ ಬೇಗನೆ ಕೊಲ್ಯಾಪ್ಸ್ ಆಗೋದ್ರೆ ನಂಬರ್ 4 ಅಲ್ಲಿ ಬರುವಂತ ಕ್ಯಾಪ್ಟನ್ ಆಗಿ ಇವ್ರು ಒಳ್ಳೆ ಲೀಡಿಂಗ್ ಫ್ರಮ್ the front ಆಗಿ ನಮ್ಮ RCB batting ನ ಬೆನ್ನೆಲುಬಾಗಿ ಕಾಯ್ತಾರೆ ಅಂತಾನೆ ಹೇಳ್ಬೋದು ರಜತ್ ಅವರು. ಅದಕ್ಕಾಗಿ ನನ್ನ ಪ್ರಕಾರ ರಜತ್ ಅವರು ಒಳ್ಳೆ ಮೂವ್ ಆನ್ ಆಗ್ತಾರೆ ನಮ್ಮ RCBಗೆ ಅಂತ ಅನಿಸ್ತಾ ಇದೆ. ನಂಬರ್ 4 ಅಲ್ಲಿ ಬ್ಯಾಟಿಂಗ್ ಆಡ್ಲಿಕ್ಕೆ ಒಳ್ಳೆ ಟಚ್ ಅಲ್ಲಿ ಇರೋದ್ರಿಂದ ಒಳ್ಳೇದಾಗಿ ನಮ್ಮ RCBಗೆ ಬ್ಯಾಟಿಂಗ್ ಅಲ್ಲಿ ಸ್ಟ್ರೆಂತ್ ತಂದು ಕೊಡ್ತಾರೆ ಅಂತ ಅನಿಸ್ತಾ ಇದೆ.
ಅದೇ ರೀತಿಯ ಕೊನೆಯದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಎಸ್ ಮಯಾಂಕ್ ಅಗರ್ವಾಲ್ ಅದೇ ರೀತಿಯಾಗಿ ಹರ್ಷಿತ್ ರಾಣಾ ನಡುವಿನ ರೈವಲ್ರಿ ಏನು ಹೋದ್ ಬಾರಿ KKR ನಲ್ಲಿ ಹರ್ಷಿತ್ ರಾಣಾ, ಅದೇ ರೀತಿ ಮಯಾಂಕ್ ಅಗರ್ವಾಲ್ ಅವರು ಹೋದ್ ಬಾರಿ SRH team ಅಲ್ಲಿ ಇದ್ರು. ಮಯಾಂಕ್ ಅಗರ್ವಾಲ್ ಅವರ ವಿಕೆಟ್ ತೆಗೆದ ನಂತರ ಇಲ್ಲಿ ಹರ್ಷಿತ್ ರಾಣಾ ಅವರು ಫ್ಲೈಯಿಂಗ್ ಕಿಸ್ ನ ಮೂಲಕ ಅವ್ರನ್ನ ಪೆವಿಲಿಯನ್ ಕಡೆ ಕಳಿಸಿದ್ರು. ಅದರ ರಿವೆಂಜ್ ನ ಈ ಬಾರಿ ಏನಾದ್ರು ಮಯಾಂಕ್ ಅಗರ್ವಾಲ್ ಅವರು ನಾಳೆ ಮ್ಯಾಚ್ ಅಲ್ಲಿ ಒಂಥರ ಜಿದ್ದ ಜಿದ್ದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮಯಾಂಕ್ ಅಗರ್ವಾಲ್ ಅವ್ರಿಗೆ ಒಂದ್ ಕಡೆ ಕನ್ನಡ ಟೀಮ್, ಒಂದ್ ಕಡೆ ಕನ್ನಡ ಸಪೋರ್ಟರ್ಸ್ ಗಳು, ಒಂದ್ ಕಡೆ KKR match, ಅದೇ ರೀತಿಯಾಗಿ ಹರ್ಷಿತ್ ರಾಣಾ ಅವರು ಕೂಡ ಕರೆಕ್ಟ್ ಆಗಿ ಎದುರುಗಡೆ ಸಿಗ್ತಾರೆ. ಅವ್ರಿಗೆ ಏನಾದ್ರು ಒಂದ್ ಕಡೆ ವಾಂಚ್ಡ್ ಮಯಾಂಕ್ ಅಗರ್ವಾಲ್ ಅವರು ಯಾವ ರೀತಿ ಪೀಕ್ ಫಾರ್ಮ್ ಅಲ್ಲಿ ಇರ್ತಾರೋ ಅನ್ನೋದ್ರ ಮೇಲೆ ನಾಳೆ ಡಿಪೆಂಡ್ ಹಾಕೊಂಡಿದೆ. DP ಅವರಷ್ಟೇ ಒಳ್ಳೇದಾಗಿ ಆಟ ಆಡಿದ್ರೆ ಸಾಕಾಗುತ್ತೆ. ಮಯಾಂಕ್ ಅಗರ್ವಾಲ್ ಅವರು ಒಳ್ಳೇದಾಗಿ ಕ್ಲಾಸಿಕ್ ಆಗಿ ಆಟ ಆಡಿದ್ರೆ ಮಾತ್ರ ನಮ್ಮ RCB ಒಂಥರ ನಂಬರ್ 3, ಅದೇ ರೀತಿ ಒನ್ ಡೌನ್ ಸ್ಲಾಟ್ ಅಲ್ಲಿ ಸ್ವಲ್ಪ ಯುಟಿಲೈಸ್ ಆಗತ್ತೆ ಮಯಾಂಕ್ ಅಗರ್ವಾಲ್ ಅವ್ರನ್ನ ಬೈ ಮಾಡ್ಲಿಕ್ಕೆ. ಇಲ್ದಿದ್ರೆ ನಾಳೆ ಮ್ಯಾಚ್ ಅಲ್ಲೂ ಕೂಡ ಫ್ಲಾಪ್ ಆದ್ರಂತೂ ಒಂಥರ ಅಜೀಬ್ ಆಗುತ್ತೆ. ಮಯಾಂಕ್ ಅಗರ್ವಾಲ್ ಒಂಚೂರು ಕೂಡ ಕ್ಲಾಸಿಕ್ ಫಾರ್ಮಲ್ಲೇ ಇಲ್ಲ. ನನ್ನ ಪ್ರಕಾರ ಅವರು ನಾಳೆ ಮ್ಯಾಚ್ ಅಲ್ಲಿ ಒಂದೇ ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗಬಹುದು. ಅದು ಕೂಡ ಆಗದೆ ಇದ್ರಂತೂ ನನ್ನ ಪ್ರಕಾರ ಅವ್ರಿಗೆ ಪ್ಲೇಯಿಂಗ್ 11 ಚಾನ್ಸಸ್ ಸಿಗೋದಂತೂ 100% ನೋ ಡೌಟ್, ಡೌಟೇ ಇಲ್ಲ ಅವ್ರಿಗೆ. ನನ್ನ ಪ್ರಕಾರ ಪ್ಲೇಯಿಂಗ್ 11 ಅಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಮಯಾಂಕ್ ಅಗರ್ವಾಲ್ ಅವ್ರಿಗೆ. ನಾಳೆ ಚಾನ್ಸ್ ಏನಾದ್ರು ಸಿಕ್ಕರೆ ಸಿಗ್ಬೋದು, ಅಥವಾ ಸಿಗದೆ ಇದ್ರಂತೂ ಸಿಕ್ಕದ್ರೆ ಯೂಟಿಲೈಸ್ ಮಾಡ್ಕೊಳ್ಬೇಕು, ಸಿಗದೆ ಇದ್ರಂತೂ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗಲ್ಲ 100% ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಬಂದಂತ ಅಪ್ಡೇಟ್ ಗಳಾಗಿತ್ತು. ಅದೇ ರೀತಿಯಾಗಿ ನಮ್ಮ RCB ನಾಳೆ ಯಾವ ರೀತಿ ಜೆರ್ಸಿನ ಹಾಕೊಂಡು ಬಂದು ವಿರಾಟ್ ಕೊಹ್ಲಿ ಅವರಿಗೆ ಹ್ಯಾಟ್ಸ್ ಆಫ್ ಹೇಳುತ್ತೆ ಟೆಸ್ಟ್ ಫಾರ್ಮೆಟ್ ಗೆ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡಿರೋದ್ರಿಂದ, ಅದೆಲ್ಲದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.